ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಬೇಸಿಗೆಯ ಸ್ಪೆಷಲ್ ಶುಂಠಿ ಮಸಾಲೆ ಮಜ್ಜಿಗೆ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಿಸಿಲಿಂದ ಬಂದಿರ್ತೀರಾ, ಮನೆಯಲ್ಲಿರೋರ್ಗೂ ಸುತ್ತ ತುಂಬ ಹೀಟ್ ಆಗ್ತಿರುತ್ತೆ. ಆ ಟೈಮಲ್ಲಿ ಇದನ್ನ ದಿನಾ ಮಾಡ್ಕೊಂಡು ಕುಡೀರಿ, ತುಂಬ ಒಳ್ಳೆಯದು. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಮಿಕ್ಸಿ ಜಾರಿಗೆ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 20 ಎಲೆ ಪುದೀನ ಹಾಕ್ಕೊತಾ ಇದ್ದೀನಿ. 1 ಇಂಚಷ್ಟು ಶುಂಠಿ ಹಾಕ್ಕೊತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಬೇಕಾಗುವಷ್ಟು ಉಪ್ಪು, ಇಷ್ಟು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ಇದೇ ಥರ ಮಾಡ್ಕೋಬೇಕು. ಈಗ ಒಂದು 1/4 ಲೀಟ್ರಷ್ಟು ಮೊಸರು ತಗೊಂಡು ಅದನ್ನು ಚೆನ್ನಾಗಿ ಕಡ್ಕೋಬೇಕು. ಇಲ್ಲ ಮಿಕ್ಸಿಗೆ ಹಾಕ್ಕೊಂಡ್ರು ನಡೆಯುತ್ತೆ. ಮೇಲೆ ನೊರೆ ಬರಬೇಕು, ಆ ಥರ ಮಾಡಬೇಕು. ಈ ಮೊಸರಿನ ಕಣ ಕಣ ಎಲ್ಲ ಒಡಿಬೇಕು, ಆಗಲೇ ಮಜ್ಜಿಗೆಗೊಂದು ರುಚಿ ಇರುತ್ತೆ. ಈ ಥರ ಎಲ್ಲ ಆದಮೇಲೆ ಮತ್ತೊಂದು ಲೋಟ ನೀರು ಹಾಕ್ಕೊತಾ ಇದ್ದೀನಿ. ರುಬ್ಬಿರೋ ಪೇಸ್ಟು ಹಾಕ್ಕೊಂಬಿಡೋಣಂತೆ. ಮತ್ತೊಂದು ಸ್ವಲ್ಪ ಮೇಲೆ ನೀರು. ಚೆನ್ನಾಗಿ ಕೈ ಆಡ್ಕೊಳ್ಳಿ. ಆ ಕಲರು ಚೇಂಜ್ ಆಗ್ಬೇಕೀಗ. ಈಗ ಮತ್ತೊಂದ್ಸಲಿ ಕಡಿಬೇಕಾಗುತ್ತೆ. ಉಪ್ಪು ಖಾರ ಎಲ್ಲ ಹಾಕಿದೀವಲ್ವಾ, ನೀಟಾಗಿ ಅದು ಊರ್ಬೇಕು, ಮಜ್ಜಿಗೆ ಒಳಗೆ ಹೀರ್ಕೋಬೇಕು. ಈ ಕನ್ಸಿಸ್ಟೆನ್ಸಿ ಆಗಿದೆ ನೋಡಿ. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಗಟ್ಟಿನಾರು ಮಾಡ್ಕೋಬೋದು, ಇಲ್ಲ ನೀರು ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು. ತಂಪು ತಂಪಾದ ಆರೋಗ್ಯಕರವಾದ ಬೇಸಿಗೆ ಸ್ಪೆಷಲ್ ಮಜ್ಜಿಗೆ ನೀವು ನೋಡ್ಕೊಂಡ್ರಲ್ವಾ, ಮಸಾಲೆ ಮಜ್ಜಿಗೆ. ನೀವು ಬಿಸಿಲಲ್ಲಿ ಬಂದಿರ್ತೀರಲ್ವಾ, ಈ ಥರ ಮಾಡ್ಕೊಂಡು ಕುಡೀರಿ, ಸುಸ್ತೆಲ್ಲ ಹೋಗ್ಬಿಡುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.